ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಬೆಣ್ಣೆ ಮುರುಕು. ಮನೆಯಲ್ಲೇ ಅಕ್ಕಿ ಹಿಟ್ಟಿದ್ರೆ ಸಾಕು, ಒಂದು ಹತ್ತು ನಿಮಿಷದಲ್ಲಿ ನಾವು ಈ ರೀತಿಯಾಗಿ ಬೆಣ್ಣೆ ಮುರುಕನ್ನ ರೆಡಿ ಮಾಡ್ಕೋಬೋದು.
ಈವ್ನಿಂಗ್ ಸ್ನ್ಯಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಲಂಚ್ ಬಾಕ್ಸ್ ಕೂಡ ಸೈಡ್ಗೆ ಹಾಕಿ ಕಳಿಸ್ಬೋದು. ಆಫೀಸಿಂದ ಬಂದಾಗ ಅಥವಾ ಮಳೆ ಬರ್ತಿರ್ಬೇಕಾದ್ರೆಲ್ಲ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಮಾಡ್ಕೊಳ್ಳಿ.
ತುಂಬ ಸಿಂಪಲ್ ಆಗಿ ಬೆಣ್ಣೆ ಮುರುಕನ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಬೆಣ್ಣೆ ಮುರುಕು ಮಾಡೋದಕ್ಕೆ ನಾನಿಲ್ಲಿ ಒಂದು ಕಪ್ ಅಳತೆನಲ್ಲಿ ಒಂದು ಕಪ್ ಊರುಗಡ್ಲೆ ತೊಗೊಂಡಿದ್ದೀನಿ. ಪುಟಾಣಿ ಅಂತ ಎಲ್ಲ ಕರೀತಾರಲ್ವ, ನಾವು ಊರುಗಡ್ಲೆ ಅಂತ ಕರಿತೀವಿ. ಹುರ್ಗಡ್ಲೆನ ತಗೊಂಡು ನಾನು ಒಂದು ಕಪ್ಪಲ್ಲಿ ಅದನ್ನು ಮಿಕ್ಸಿ ಜಾರ್ಗೆ ಹಾಕೊಂಡು ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಪೌಡ್ರ್ ಮಾಡ್ಕೋಬೇಕು. ಈ ರೀತಿಯಾಗಿ ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಂಡಿದ್ದನ್ನ ನಾವು ಈ ಹಸಿಟ್ಟೆಲ್ಲ ಜರಡಿ ಹಿಡಿತೀವಲ್ವ, ರಾಗಿ ಹಿಟ್ಟು ಅಕ್ಕಿ ಹಿಟ್ಟನ್ನೆಲ್ಲ ಜರಡಿ ಮಾಡ್ತೀವಲ್ವ, ಈ ಜರಡಿನಲ್ಲಿ ನಾನು ಕಡಲೆ ಹಿಟ್ಟನ್ನ ಇವಾಗ ಏನು ನಾನು ಪುಡಿ ಮಾಡ್ಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ ಹಾಕೊಂಡು, ಈ ಕಡಲೆ ಹಿಟ್ಟನ್ನ ಹಾಕೊಂಡು ಒಂದ್ಸಲಿ ಜರಡಿ ಮಾಡ್ಕೊಳ್ಳೋಣ. ತರ್ತರಿಯಾಗಿರೋದೆಲ್ಲ ಆಚೆ ಹಾಕ್ಬಿಡೋಣ. ಒಂದು ಕಪ್ಪು ಹುರ್ಗಡ್ಲೆಗೆ ನಾನು ಮೂರು ಕಪ್ಪು ಅಕ್ಕಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಮನೆಯಲ್ಲೇ ಮಿಲ್ ಮಾಡಿಸ್ಕೊಂಡ್ರು ಅಕ್ಕಿ ಹಿಟ್ಟು ಸೇರಿಸ್ಕೊಂಡಿದ್ದೀನಿ. ಒಂದು ಜೊತೆಗೆ ನಾನಿಲ್ಲಿ ಒಂದು ಚಮಚ ಬಿಳಿ ಎಳ್ಳನ್ನ ಸೇರಿಸ್ಕೊಂಡಿದ್ದೀನಿ, ಮತ್ತೆ ಒಂದು ಚಮಚದಷ್ಟು ಜೀರಿಗೆನ ಸೇರಿಸ್ಕೊಂಡಿದ್ದೀನಿ. ಮತ್ತೆ ಇದ್ರ ಜೊತೆಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಉಪ್ಪು ಹಾಕೊಂಡಾದ್ಮೇಲೆ ನಾವಿಲ್ಲಿ ಚಿಲ್ಲಿ ಪೌಡ್ರು ಅಂದರೆ ಅಚ್ಚ ಖಾರದ ಪುಡಿ ನಮ್ಗೆ ಎಷ್ಟು ಬೇಕೋ ಖಾರಕ್ಕೆ ಅಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳೋಣ. ತುಂಬ ಖಾರ ಮಾಡ್ಕೊಳ್ಳೋದು ಬೇಡ. ಖಾರದ ಪುಡಿ ಹಾಕೊಂಡ್ಮೇಲೆ ನಾನಿಲ್ಲಿ ಒಂದು ಮೂರು ಕ್ಯೂಬಷ್ಟು ಮಿಲ್ಕಿ ಮಿಸ್ಟ್ ಅವ್ರದ್ದು ಬೆಣ್ಣೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಿಸಿಗೆ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ನಾನಿದು ಡ್ರೈ ಮಿಕ್ಸ್ ಮಾಡ್ಕೊಂಬಿಡೋಣ. ಇದೆಲ್ಲವುದು ಡ್ರೈ ಇದ್ದಂಗೆ ನಾನು ಚೆನ್ನಾಗಿ ಒಂದ್ಸಲಿ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬೆಣ್ಣೆ ನೋಡಿ ಈ ರೀತಿಯಾಗಿ ಬಿಸಿಯಾಗಿದೆ. ಇವಾಗ ನಾನು ಕಲಸಿದಂಥ ಅಕ್ಕಿ ಹಿಟ್ಟಿಗೆ ನಾವಿಲ್ಲಿ ಬೆಣ್ಣೆನ ಹಾಕೊಂಡ್ಬಿಡೋಣ. ಕಾಯಿಸಿರುವಂಥ ಬೆಣ್ಣೆ ಹಾಕೊಂಡ್ಮೇಲೆ ಕೈಯಲ್ಲಿ ಸುಡುತ್ತಲ್ವ, ಬಿಸಿಯಾಗಿದೆ. ಮತ್ತು ಅದರಿಂದ ನಾವು ಸ್ಪೂನಲ್ಲಿ ಒಂದ್ಸಲಿ ಚೆನ್ನಾಗಿ ಈ ರೀತಿಯಾಗಿ ತಿರುಗಿಸ್ಕೊಳ್ಳೋಣ. ಇವಾಗ ಸ್ವಲ್ಪ ಮೆತ್ತಗಾಯಿತು ಅಂದರೆ ತಣ್ಣಗಾಯಿತು ಅಂದಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಬೆಣ್ಣೆ ಏನು ನಾವು ಇವಾಗ ಹಾಕೊಂಡಿದ್ದೀವಿ ಬಿಸಿ ಮಾಡಿ, ಇದು ಎಲ್ಲ ಕಡೆ ಅಕ್ಕಿ ಹಿಟ್ಟಿಗೂ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಆ ರೀತಿಯಾಗಿ ನಾವು ಕಲ್ಸ್ಕೋಬೇಕಾಗಿದೆ. ಎಲ್ಲ ಹಿಟ್ಟನ್ನು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಂಬಿಡೋಣ. ಎಲ್ಲ ಕಡೆ ಹಿಟ್ಟು ಮಿಕ್ಸ್ ಆದಮೇಲೆ ನಾವಿಲ್ಲಿ ಬಿಸಿನೀರೆಲ್ಲ ಏನು ಹಾಕ್ಕೊಳ್ಳೋದು ಬೇಡ, ತಣ್ಣೀರನ್ನೇ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ನಾವೆಲ್ಲ ಚಪಾತಿ ಒತ್ತೋದಕ್ಕೆ ಎಷ್ಟು ಗಟ್ಟಿ ಮಾಡ್ಕೋತೀವಿ, ಚಪಾತಿ ಹಿಟ್ಟಿನ ಅದಕ್ಕೆ ನಾನಿಲ್ಲಿ ಕಲ್ಸ್ಕೊತಾ ಇದ್ದೀನಿ. ನೀವು ಅಷ್ಟೇ, ನಿಮ್ಗೆ ಬಿಸಿನೀರೆಲ್ಲ ಏನಾದರೂ ಬೇಕನ್ಸಿದ್ರೆ ಬಿಸಿನೀರು ಸೇರಿಸ್ಕೋಬೋದು. ನಾನಿಲ್ಲಿ ತಣ್ಣೀರನ್ನೇ ಉಪಯೋಗಿಸ್ಕೊಂಡಿದ್ದೀನಿ ಕಲ್ಸೋದಕ್ಕೆ ಹಿಟ್ಟನ್ನು. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾವು ಈ ರೀತಿಯಾಗಿ ಹಿಟ್ಟನ್ನು ನಾದುತ್ತಾ ಬರಬೇಕು. ಚೆನ್ನಾಗಿ ನಾದಬೇಕು ಹಿಟ್ಟನ್ನು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ನಾದ್ಕೋಬೇಕು. ಚಪಾತಿ ಹಿಟ್ಟಿನ ಅದಕ್ಕೆ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಕಲಸಿ ಆದಮೇಲೆ ನಾವು ಸಣ್ಣ ಸಣ್ಣದು ಒಂದೊಂದು ಉಂಡೆಗಳು, ಇವಾಗ ನಾವು ಚಕ್ಲಿ ಒರಳಿಗೆ ಎಷ್ಟು ಹಿಡ್ಸುತ್ತೋ ಅಷ್ಟು ಉಂಡೆಗಳನ್ನ ಅಂದರೆ ಮುದ್ದೆಗಳನ್ನ ಮಾಡಿ ಇಟ್ಕೊಂಬಿಡೋಣ. ಒಸ್ಬಿಟ್ಟು ಚೆನ್ನಾಗಿ ಒಸಿಯೋಣ ಎರಡು ಕೈನಲ್ಲೂ ಚೆನ್ನಾಗಿ ಒಸ್ಬಿಟ್ಟು ನಾವು ಒಂದೊಂದೇ ಉಂಡೆಗಳನ್ನ ರೆಡಿ ಮಾಡಿ ಇಲ್ಲಿ ಇಟ್ಕೊಂಬಿಡೋಣ ಒಟ್ಟಿಗೆ.
ನೋಡಿ, ಈ ರೀತಿಯಾಗಿ ನಾನು ಹಿಟ್ಟುಗಳನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ನನಗಿಲ್ಲಿ ಐದು ಉಂಡೆಗಳು ಆಗಿದೆ. ಐದು ಸರಿ ನಾನಿಲ್ಲಿ ಚಕ್ಲಿ ಒಳಗೆ ಹಾಕ್ಕೊಂಡು ಮಾಡುವಷ್ಟು ಉಂಡೆಗಳು ಮುದ್ದೆಗಳು ಆಗಿದೆ. ನೋಡಿ, ಚಕ್ಲಿದು ಇದು ಪ್ಲೇಟ್ ಹಾಕ್ಕೊಂಡು ನಾನು ಚಕ್ಲಿ ಒಳಗೆ ಸ್ವಲ್ಪ ಎಣ್ಣೆ ಸವರ್ಕೋತೀನಿ. ಎಣ್ಣೆ ಸವರ್ಲಿಲ್ಲ ಅಂದರೂ ಏನು ಅದು ಕಚ್ಕೊಳ್ಳಲ್ಲ, ಆದರೂ ಎಣ್ಣೆ ಸವರ್ಕೊಂಡ್ರೆ ಒಳ್ಳೇದಲ್ವ. ಎಣ್ಣೆ ಸವರ್ಕೊಂಡಾದ್ಮೇಲೆ ನಾನಿಲ್ಲಿ ಹಿಟ್ಟನ್ನು ನಾನು ಚಕ್ಲಿ ಒಳಗೆ ಹಾಕ್ಕೊಂಡು ಚಕ್ಲಿ ಒಳಗೆ ಹಾಕಿದ್ಮೇಲೆ ಈ ರೀತಿಯಾಗಿ ಪ್ಯಾಕ್ ಮಾಡಿ ಇಟ್ಬಿಡೋಣ. ಅಂದರೆ ಕ್ಲೋಸ್ ಮಾಡಿ ಚಕ್ಲಿ ಒರಳನ್ನ ಇಟ್ಬಿಡೋಣ. ಇವಾಗ ಸ್ಟವ್ ಹಚ್ಕೊಂಡು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ.
ಬಾಣಲೆಗೆ ನಾನು ಅರ್ಧ ಲೀಟ್ರಷ್ಟು ಸನ್ಪ್ಯೂರ್ ಎಣ್ಣೆನ ಹಾಕ್ಕೊಂಡು ಕಾಯೋದಕ್ಕೆ ಇಟ್ಟಿದ್ದೀನಿ.
ಇಲ್ಲಿ ನಾವು ಎಣ್ಣೆ ಬಿಸಿ ಆಗಿದೆಯಾ ಅಂತ ನೋಡಿಕೊಂಡು ಎಣ್ಣೆ ಬಿಸಿ ಆದ ನಂತರ ನಾವಿಲ್ಲಿ ನಾವು ಸಪ್ರೇಟೆಲ್ಲ ಏನು ಒತ್ಕೊಳ್ಳೋದು ಬೇಡ ಚಕ್ಲಿನ. ಇಲ್ಲಿ ಡೈರೆಕ್ಟಾಗಿ ನಾವು ಕಾದಿರೋ ಅಂಥ ಎಣ್ಣೆಗೆ ಈ ರೀತಿಯಾಗಿ ಮುರುಕುಗಳನ್ನ ಬಿಟ್ಕೊಂಡ್ಬಿಡೋಣ. ಚಕ್ಲಿ ಥರ ಎಲ್ಲ ರೌಂಡ್ಗೆಲ್ಲ ಏನು ಮಾಡೋದು ಬೇಡ. ಈ ರೀತಿಯಾಗಿ ನಾವು ಅದೇ ಕಟ್ ಕಟ್ಟಾಗಿ ಬರ್ತಾ ಇದೆ ನೋಡಿ, ಬೆಣ್ಣೆ ಮುರುಕು ಥರನೇ ಚೆನ್ನಾಗಿ ಬರ್ತಾ ಇದೆ. ಈ ರೀತಿಯಾಗಿ ನಾವು ಎಣ್ಣೆಗೆ ಡೈರೆಕ್ಟಾಗಿ ಒತ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಅಂದರೆ ನಾವು low to low to medium flame ಇಟ್ಕೊಂಡು ನಾವಿಲ್ಲಿ ಮುರುಕನ್ನು ಬೇಯಿಸ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ಮೇಲೆಲ್ಲ ಸೀದೋಗ್ಬಿಡುತ್ತೆ, ಅಂದರೆ ಬಣ್ಣ ಚೇಂಜ್ ಆಗಿಬಿಡುತ್ತೆ, ಒಳಗಡೆ ಬೆಂದಿರಲ್ಲ, ಮೆತ್ತ ಮೆತ್ತಗಿರುತ್ತೆ. ಅದರಿಂದ ನಾವು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವಿಲ್ಲಿ ಮುರುಕುಗಳನ್ನ ಬೇಯಿಸ್ಕೊಳ್ಳೋಣ. ಈ ರೀತಿಯಾಗಿ ಬೇಯಿಸ್ಬೇಕು. ಇದು ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತಪ್ಪ ಅಂದರೆ ನೋಡಿ, ಇವಾಗ ಕಾಣಿಸ್ತಾ ಇದೆ ಅಲ್ವಾ, ಎಣ್ಣೆಯಿಂದ ಒಳಗಡೆ ಹೋಗ್ಬಿಡುತ್ತೆ ಮುರುಕುಗಳು ಆಗಲಿ ಚಕ್ಲಿ ಆಗಲಿ. ನಾವು ಈ ರೀತಿ ಮಾಡ್ಕೊಂಡಾಗ ಬೆಂದಿದೆ ಅಂತ ಗೊತ್ತಾಗಬೇಕು ಅಂತ ಅಂದರೆ ನಾವು ಇದೊಂದು ಇದೊಂದು ನೆನಪಲ್ಲಿ ಇಟ್ಕೊಂಡ್ರೆ ಸಾಕು. ಚಕ್ಲಿ ಬೆಂದಿದೆ ಅಂತ ಗೊತ್ತಾಗಬೇಕು ಅಂದರೆ ಎಣ್ಣೆ ಒಳಗಡೆ ಮುಳುಗುತ್ತೆ ಅಂತ ಇಟ್ ತಲೆಯಲ್ಲಿ ಇಟ್ಕೊಂಡ್ರೆ ಸಾಕು, ನಾವು ಗೊತ್ತಾಗ್ಬಿಡುತ್ತೆ ನಮಗೆ. ನೋಡಿ, ಈ ರೀತಿಯಾಗಿ ಒಳಗಡೆ ಹೋಗಿ ಸೇರ್ಕೊಂಡಾಗ ಚಕ್ಲಿ ಮುರುಕುಗಳು
ಬೆಂದಿದೆ ಅಂತ. ಇವಾಗ ಬೆಂದಿರೋ ಅಂಥ ಮುರುಕುಗಳನ್ನೆಲ್ಲ ನಾನು ಸಪ್ರೇಟ್ ಒಂದು ಬಟ್ಲೆಗೆ ಎತ್ತಿಟ್ಕೋತಾ ಇದ್ದೀನಿ. ಮುರುಕುಗಳನ್ನೆಲ್ಲ ಎತ್ತಿಟ್ಕೊಂಡಾದ್ಮೇಲೆ ಮತ್ತೆ ಇದೇ ರೀತಿಯಾಗಿ ನಾನು ಎಲ್ಲ ಉಂಡೆಗಳನ್ನು ಖಾಲಿ ಮಾ ಖಾಲಿ ಆಗೋವರೆಗೂ ನಾನು ಈ ರೀತಿಯಾಗಿ ಬೆಣ್ಣೆ ಮುರುಕನ್ನು ಎಣ್ಣೆಗೆ ಬಿಟ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡಾದ್ಮೇಲೆ ನೋಡಿ ನನಗೆ ಇಷ್ಟು ಮುರುಕುಗಳು ಆಗಿದೆ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ನೋಡಿ, ಕೈ ಹಿಂಗೆ ಮುಟ್ಟಿದ್ರೆ ಸಾಕು ಹಾಗೆ ಕಟ್ಟಾಗ್ತಾ ಇದೆ, ಅಷ್ಟು ಚೆನ್ನಾಗಾಗಿದೆ. ತುಂಬಾ ಸಿಂಪಲಾಗಿ ಒಂದು ಹತ್ತು ನಿಮಿಷದಲ್ಲಿ ಹೇಗೆ ಮಾಡ್ಕೊಂಡ್ವಿ ನೋಡಿದ್ರಿ ಎಲ್ಲ ಬೆಣ್ಣೆ ಮುರುಕನ್ನ ತುಂಬ ಈಸಿಯಾಗಿ ಮಾಡ್ಕೋಬೋದು. ನಾವು ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡ್ರೆ ಹೆಲ್ದಿಯಾಗಿ ಕೂಡ ಇರುತ್ತೆ. ಏಕೆಂದರೆ ಜಾಸ್ತಿ ಮಾ ಸ್ಟೋರ್ ಮಾಡಿ ಇಟ್ಟಿರ್ತಾರೆ ಹೊರಗಡೆ ತರೋದು ನಾವು, ಮತ್ತು ಯಾವುದ್ಯಾವುದೋ ಎಣ್ಣೆನಲ್ಲೆಲ್ಲ ಕರೆದಿರ್ತಾರೆ. ಅದರಿಂದ ನಾವು ಮನೆಯಲ್ಲೇ ಸಿಂಪಲಾಗಿ ಈ ರೀತಿಯಾಗಿ ಮಾಡ್ಕೋಬೋದು. ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು. ಹತ್ತು ನಿಮಿಷದಲ್ಲೆಲ್ಲ ಈ ರೀತಿ ಆಗೋಗ್ಬಿಡುತ್ತೆ. ಅಕ್ಕಿ ಹಿಟ್ಟಿದ್ರೆ ಸಾಕು ಮನೆಯಲ್ಲಿ. ತುಂಬ ಸಿಂಪಲಾಗಿ ಆಯಿತು ಅಲ್ವಾ. ಮಕ್ಕಳು ಹೊರಗಡೆಯಿಂದ ಬಂದಾಗ, ಆಫೀಸಿಂದ ಬಂದಾಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಕೊಟ್ಟರೆ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.